ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗಿಲ್ಲಿ ನಟ ಬಹಳ ಒಂದು ಆ ವಿರೋಧಕ್ಕೆ ಚರ್ಚೆಯಾಗಿರ್ತಕ್ಕಂಥ ವ್ಯಕ್ತಿ. ಹೌದು ಸ್ನೇಹಿತರೆ, ಸೊ ಇವತ್ತು ಒಂದು ಆ ವಿಚಾರದ ಬಗ್ಗೆ ಮಾತುಕತೆ ನಡೀತಾ ಇದೆ. ಹೌದು ಸ್ನೇಹಿತರೆ, ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಇರ್ತಕ್ಕಂಥ ಆ ಗಿಲ್ಲಿ ನಟ, ಆ ಒಬ್ಬ ಗಿಲ್ಲಿ ನಟ ಡೆವಿಲ್ ಸಿನಿಮಾವನ್ನು ಭರ್ಜರಿಯಾಗಿ ನಡೆಸಿಕೊಟ್ಟಿದ್ರು, ಭರ್ಜರಿಯಾಗಿ ನಡೀತಾ ಇತ್ತು ಅವರು ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ. ಸೊ ಇದ್ರ ವಿಚಾರವಾಗಿ ದರ್ಶನ್ ಅವರನ್ನ ಭೇಟಿ ಮಾಡ್ತೀನಿ ಅಂತ ಅನ್ನುವಂಥ ಒಂದು ವಿಚಾರವನ್ನ ಹೇಳಿದ್ರು. ಸೊ ಎಲ್ಲದಕ್ಕೂ ಕೂಡ ಇವತ್ತು ಈ ಒಂದು ಮಾಧ್ಯಮದ ಪ್ರಶ್ನೆಗೆ ಗಿಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಏನು ಹೇಳಿದ್ರು ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಈ ಒಂದು ವಿಡಿಯೋನ ನೋಡೋಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ವೀಕ್ಷಕರೇ, ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟನೆಯ ಒಂದೊಂದೇ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲೇ ಇದ್ದಾಗಲೇ ಡೆವಿಲ್ ಸಿನಿಮಾ ತೆರೆಗೆ ಬಂದಿತ್ತು. ಚಿತ್ರದಲ್ಲಿ ದರ್ಶನ್ ಅವರ ಜೊತೆ ಒಂದೊಳ್ಳೆ ಸಣ್ಣ ಪಾತ್ರದಲ್ಲಿ ಗಿಲ್ಲಿ ಅವರು ಕೂಡ ತುಂಬಾ ಸಖತ್ತಾಗಿಯೇ ಮಿಂಚಿದ್ರು. ಈ ವಾರ ಸರ್ಕಾರಿ ಶಾಲೆ ಅನ್ನುವಂಥ ಒಂದು ಹೊಸ ಸಿನಿಮಾ ಕೂಡ ಗಿಲ್ಲಿ ಅವ್ರದ್ದು ತೆರಿಗೆಗೆ ಬಂದಿದೆ. ಸೂಪರ್ ಹಿಟ್ ಆಗಿತ್ತು. ಆದರೆ ಇದರ ಪ್ರಚಾರಕ್ಕೆ ಹೋಗಿಲ್ಲ ಅನ್ನುವ ಪ್ರಶ್ನೆ ಕೂಡ ಇಲ್ಲಿ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ. ಸದ್ಯ ಈ ವಿಚಾರದಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಗಿಲ್ಲಿ ನಟ ಅವರು ಉತ್ತರವನ್ನು ಕೊಡ್ತಿದ್ದಂತೆ ಗಿಲ್ಲಿ ನಟ ಹಲವು ಪ್ರಶ್ನೆಗಳಲ್ಲಿ ಇದು ಒಂದು ಪ್ರಶ್ನೆ ಕೂಡ ಆಗಿದೆ. ಜೈಲಿನಲ್ಲಿರುವ ದರ್ಶನ್ ಅವರನ್ನ ಭೇಟಿಗೆ ಹೋಗ್ತಾರಾ ಅನ್ನುವ ಪ್ರಶ್ನೆ ಕೂಡ ಒಂದಾಗಿದೆ. ಈ ಪ್ರಶ್ನೆಗೆ ರೇಣುಕಾ ಸ್ವಾಮಿ ಅವರ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅವರ ವಿಚಾರಣಾ ದಿನವಾದಂತಹ ಕೈದಿಗಾಗಿ ಪರಪ್ಪನ ಅಗ್ರಹಾರ ಜೈಲನ್ನು ಸೇರಿದ್ದಾರೆ. ಈಗಾಗಲೇ ನ್ಯಾಯಾಲಯದ ಪ್ರಕರಣದಲ್ಲಿ ಟ್ರಯಲ್ ಆರಂಭವಾಗಿದೆ. ಸದ್ಯಕ್ಕೆ ಬೇಲ್ ಸಿಗುವುದು ಅನುಮಾನ ಎನ್ನುವ ಚರ್ಚೆ ನಡೀತಾ ಇರತಕ್ಕಂಥದ್ದು. ಡೆವಿಲ್ ಸಿನಿಮಾ ಇನ್ನೂ ನೋಡಿಲ್ಲ, ಶೀಘ್ರದಲ್ಲೇ ಸಿನಿಮಾವನ್ನು ನೋಡುವ ಆಸೆ ನನಗೆ ಇದೆ. ದರ್ಶನ್ ಸರ್ ಅವರನ್ನ ಭೇಟಿ ಮಾಡುವುದಕ್ಕೆ ಸಾಧ್ಯನಾ ಎಂದು ಕೇಳಿದರು. ಹೌದು, ಸದ್ಯ ಇದಕ್ಕೆ ಉತ್ತರವನ್ನು ಗಿಲ್ಲಿ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದರ ಸದ್ಯ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ದರ್ಶನ್ ಸರ್ ಅವರನ್ನು ಭೇಟಿ ಆಗಬೇಕು ಅಂತ ಎಲ್ಲ ಕಡೆಯಿಂದ ಮಾತುಕತೆ ಮಾಡ್ತಿದ್ದೆ, ಆದರೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ನಾನು ತುಂಬಾ ದರ್ಶನ್ ಸರ್ ಅವರನ್ನ ಭೇಟಿ ಆಗೋಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ ನಾನು. ಆದರೆ ದರ್ಶನ್ ಸರ್ನ ಮನೆಯಲ್ಲೇ ನೋಡಬೇಕು ಅಂತ ನನಗೆ ಆಸೆ ಇದೆ. ಅವರ ಆಶೀರ್ವಾದವನ್ನು ನಾನು ಅವ್ರ ಮನೆಯಲ್ಲೇ ಪಡ್ಕೊಳ್ಬೇಕು ಅನ್ನುವ ಆಸೆ ಇದೆ ಅಂತ ಗಿಲ್ಲಿ ಅವರು ತಿಳಿಸಿದ್ದಾರೆ. ಸದ್ಯ ಡೆವಿಲ್ ಸಿನಿಮಾವನ್ನು ನೋಡುವ ನನ್ನ ದೃಶ್ಯಗಳು ಪ್ರೇಕ್ಷಕರು ಎಂಜಾಯ್ ಮಾಡ್ತಿದ್ರು ಅಂತ ಗೊತ್ತಾಯಿತು. ಈ ಸಮಯದಲ್ಲಿ ನಾನು ಹೊರಗಡೆ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು, ಥಿಯೇಟರ್ಗಳಲ್ಲಿ ಇದ್ದಿದ್ರೆ ಅದನ್ನು ನೋಡಿ ಎಂಜಾಯ್ ಮಾಡಿದರೆ ತುಂಬಾ ಚೆನ್ನಾಗಿರ್ತಿತ್ತು ಅನ್ನುವಂಥ ಒಂದು ಮಾತನ್ನು ಹೇಳಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಹೊರಗಡೆ ಬಂದ ಮೇಲೆ ಫೋನಲ್ಲಿ ಆ ವಿಡಿಯೋಗಳನ್ನು ನೋಡಿ ನನಗೆ ಬಹಳ ಖುಷಿಯಾಯಿತು ಅಂತ ಗಿಲ್ಲಿ ನಟ ಅವರು ಅವರಿಗೆಲ್ಲ ಹೀಗಾಗಿ ಹೇಳಿದ್ದಾರೆ. ಇನ್ನು ಮಿಲನ್ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾ ಡಿಸೆಂಬರ್ 11ರಂದು ತೆರೆಗೆ ಬಂದಿತ್ತು. 50 ದಿನ ಪೂರೈಸಿದ ಈವರೆಗೆ ಸಿನಿಮಾ OTTಗೆ ಬಂದಿಲ್ಲ. ದರ್ಶನ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ವೀಕೆಂಡ್ OTTಗೆ ಬಂದರೂ ಅಚ್ಚರಿ ಏನಿಲ್ಲ. ಹೌದು ಸ್ನೇಹಿತರೆ, ಬಹಳ ಹಿಂದೆ ಶುರುವಾಗಿದ್ದಂತಹ ಈ ಡೆವಿಲ್ ಸಿನಿಮಾದ ಶೂಟಿಂಗ್ ದರ್ಶನ್ ರವರು ಜೈಲಿನಲ್ಲಿ ಇರುವ ಕಾರಣದಿಂದಾಗಿ ಸ್ವಲ್ಪ ಹಿಂದೆ ಉಳಿದಿತ್ತು. ಹೌದು, ಹಾಗೆ ದರ್ಶನ್ ರವರು 2025ರಲ್ಲಿ ಜೂನ್ 2ರಂದು ಜೈಲಿಗೆ ಸೇರಿದ್ರು. ಅಕ್ಟೋಬರ್ 30ರಂದು ಜಾಮೀನು ಪಡೆದು ಹೊರಬಂದಿದ್ರು. ಅದಕ್ಕೂ ಮುನ್ನ ಚಿತ್ರದ ಒಂದು ಶೆಡ್ಯೂಲ್ ಚಿತ್ರೀಕರಣ ಮಾತ್ರ ನಡೆದಿತ್ತು. ಜೈಲಿನಲ್ಲಿ ಹೊರಬಂದ ಬಳಿಕ ಕೊಂಚ ವಿಶ್ರಾಂತಿ ತೆಗೆದುಕೊಂಡ ಬಳಿಕ ಡೆವಿಲ್ ಸಿನಿಮಾದ ಚಿತ್ರೀಕರಣದಲ್ಲಿ ಭಾಗವಹಿಸಿದ್ರು. ಹಾಗೆ ಸಾಂಗ್ ಶೂಟ್ಗಾಗಿ ವಿದೇಶಕ್ಕೆ ಹೋಗ್ತಿದ್ರು, ಬರ್ತಿದ್ರು. ಹಾಗೆ ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾಗಿ ಮತ್ತೆ ಜೈಲಿಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂತು. ಈ ಒಂದು ವಿಚಾರದಲ್ಲಿ ಗಿಲ್ಲಿ ನಟ ಅವರು ಕೂಡ ತುಂಬಾನೇ ಚೆನ್ನಾಗಿ ಕಾಮಿಡಿಯನ್ನ ಮಾಡಿದ್ದಾರೆ. ಸಿಕ್ಕಿರೋದು ಸಣ್ಣ ಪಾತ್ರ ಆದರೂ ಒಂದು ಒಳ್ಳೆ ಆ ಪಾತ್ರಕ್ಕೆ ಕಳೆಯನ್ನು ತುಂಬಿದ್ದಾರೆ. ಗಿಲ್ಲಿ ನಟ ಒಬ್ಬೊಳ್ಳೆ ನಟ, ಒಬ್ಬೊಳ್ಳೆ ಕಾಮಿಡಿ, ಒಬ್ಬೊಳ್ಳೆ ಆ್ಯಕ್ಟರ್, ಹಾಗೆ ಒಬ್ಬೊಳ್ಳೆ ತಂದೆ ತಾಯಿಗೆ ಮಗನಾಗಿ ನಿಂತು ಈ ಬಿಗ್ ಬಾಸ್ನಲ್ಲಿ ಗೆದ್ದಿದ್ದಾರೆ. ಬಿಗ್ ಬಾಸ್ನಲ್ಲಿ ಗೆದ್ದಂಥ ಹಣದಲ್ಲಿ ತುಂಬಾ ಒಂದು ಒಳ್ಳೆಯ ಉಪಯೋಗಕ್ಕೆ ಬಳಸ್ತೀನಿ ಅನ್ನುವಂಥ ಮಾತನ್ನು ಗಿಲ್ಲಿ ನಟ ಅವರು ಹೇಳಿದ್ದಾರೆ. ಸದ್ಯ ಗಿಲ್ಲಿ ನಟ ಅವರ ಕಾಮಿಡಿಯನ್ನು ಎಲ್ಲರೂ ಮೆಚ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೂ ಕೂಡ ಹಾಗೆ ಹೊರಗಡೆ ಬಂದ ಮೇಲೆ ತುಂಬಾ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ಗಿಲ್ಲಿ ನಟ ಅವರು. ಹೋಗಬೇಕಾದ್ರೆ 300-400K ಇದ್ದಂತಹ ಇನ್ಸ್ಟಾಗ್ರಾಮ್ ಪೇಜ್ ಇಂದು 2.2 ಮಿಲಿಯನ್ನಷ್ಟು ರೀಚ್ ಆಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ ಗಿಲ್ಲಿ ನಟ ಅವರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಅವ್ರು ಗೆದ್ದಿರೋದು ಖುಷಿನ ಇಲ್ವಾ? ಹಾಗಾಗಿ ಅವ್ರ ಮುಂದೆ ಸಿನಿಮಾಗಳು ಹಿಟ್ ಆಗಲಿ, ಸೂಪರ್ ಹಿಟ್ ಆಗಲಿ, ಹಾಗೆ ಅವರು ಒಬ್ಬಳ ಒಳ್ಳೆ ನಟ ಆಗಲಿ ಅಂತ ಆಶೀರ್ವದಿಸುವವರು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.